ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಬೇಗನೆ ಬೆಂದ್ಬಿಡುತ್ತೆ. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ಕುದಿಸ್ಕೊಳ್ಳೋಣ. ನೋಡಿ, ಇದು ಇಷ್ಟು ಬೆಂದರೆ ಸಾಕು, ಸಾಫ್ಟಾಗಿದೆ. ಈಗ ಸಪ್ರೇಟಾಗಿ ಮಾಡ್ಕೊಂಬಿಡೋಣ. ಒಲೆ ಆಫ್ ಮಾಡ್ಕೊತಿದ್ದೀನಿ. ಈ ನೀರಿಂದ ತೆಕ್ಕೊಂಡು ಒಂದು ಪ್ಲೇಟ್ ಮೇಲೆ ಹಾಕ್ಕೊತೀನಿ ನೋಡಿ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ರುಬ್ಕೋಬೇಕಾಗತ್ತೆ. ಈ ನೀರನ್ನ ನೀವು ಕರಿ ಮಾಡುವಾಗ ಬಳಸ್ಕೋಬೋದು. ಸ್ವಲ್ಪ ತಣ್ಣಗಾಗಲಿ ಇದು. ನೋಡಿ, ಪಾಲಕ್ ಇವಾಗ ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಿದ್ದೀನಿ. ಕರಿ ತಿಕ್ಕಾಗಿ ಬರಲಿ ಅಂತೇಳಿ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನಂತರ ಇಲ್ಲಿ ನೀವು ಬೆಳ್ಳುಳ್ಳಿ ಹಾಕೋಬೋದು, ನಾನು ಬೆಳ್ಳುಳ್ಳಿ ಬಳಸ್ತಾ ಇಲ್ಲ. ಶುಂಠಿ ತುರಿನ ಹಾಕ್ಕೊತಾ ಇದ್ದೀನಿ ನೋಡಿ. ನಂತರ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿ ಹಾಕೋಣ. ಇದು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು ಈರುಳ್ಳಿನ. ನೋಡಿ, ನಾನಿವತ್ತು ಟೋಫು ಬಳಸ್ತಾ ಇದ್ದೀನಿ. ಇದನ್ನು ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಟೋಫು ನೋಡಿ ಆಲ್ಮೋಸ್ಟ್ ಪನ್ನೀರ್ ಥರನೇ ಇರುತ್ತೆ. ಇದನ್ನು ನಾವು ಸೋಯಿಂದ ಮಾಡಿರ್ತಾರೆ. ರಿಚ್ ಇನ್ protein ಆಲ್ಸೋ. ಇದನ್ನು ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ಳೋಣ. ಇದನ್ನು ಪನ್ನೀರ್ ಬಳಸೋ ಜಾಗದಲ್ಲಿ ಇದನ್ನೆಲ್ಲ ಕಡೆ ಬಳಸ್ಕೋಬೋದು. ಸ್ವಲ್ಪ ಸಾಫ್ಟಾಗಿರುತ್ತೆ ಪನ್ನೀರ್ಗಿಂತನೂ. ಇದರಿಂದ ವಿಟಮಿನ್ ಡಿನೂ ಸಿಗುತ್ತೆ ನಿಮಗೆ. ನೋಡಿ, ಟೋಫುನು ಈಗ ಕಟ್ ಮಾಡಿಟ್ಕೊಂಡಿದ್ದಾಯಿತು. ನೋಡಿ, ಈರುಳ್ಳಿ ಇವಾಗ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾಗಿದೆ ಅಲ್ವಾ. ಇದಕ್ಕೆ ನೋಡಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತೀನಿ. ಅರಿಶಿನ ಹಾಕೋದ್ರಿಂದ ಒಳ್ಳೆ ಬಣ್ಣನೂ ಹಾಗೆ ಇರುತ್ತೆ ಗ್ರೀನಾಗಿ. ಚಿಟಿಕೆ ಸಕ್ಕರೆನೂ ಹಾಕ್ತೀನಿ. ಸ್ವಲ್ಪ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಹಾಲಿನ ಕೆನೆ ಫ್ರೆಶ್ ಕ್ರೀಮ್ ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನ ಸ್ವಲ್ಪ ಕಲಿಸ್ಕೊಂಡು ನಂತರ ನಾವು ಈ ಪೇಸ್ಟ್ ಮಾಡ್ಕೊಂಡವಲ್ಲ ಪಾಲಕ್ ಬೇಯಿಸ್ಬಿಟ್ಟು ಅದನ್ನು ಹಾಕೋಣ. ಯಾವುದೇ ಗ್ರೀನ್ ಕಲರ್ ನೀವು ಡಿಶ್ ಮಾಡುವಾಗ ಅರಿಶಿನ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ರುಬ್ಬಿರುವಂತಹ ಈ ಪಾಲಕ್ ಪೇಸ್ಟ್ ಇತ್ತಲ್ವ, ಇದನ್ನ ಹಾಕೋಣ.
ಇದು ಒಂದೆರಡು ನಿಮಿಷ ಹೀಗೆ ಹುರ್ಕೋಣ. ನಂತರದಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಟೋಫು ಹಾಕೋಣ. ಇದೊಂದೆರಡು ನಿಮಿಷ ಕುದಿಲಿ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಇವಾಗ ಉರಿ ಸಣ್ಣ ಮಾಡ್ಕೊಂಬಿಡಿ. ಈ ಟೋಫುನ ಹಾಕೋಣ. ನಂತರದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದು ಇನ್ನೊಂದೆರಡು ನಿಮಿಷ ಟೋಫು ಒಳಗಡೆ ಕುದಿಬೇಕು. ಆವಾಗ ಟೋಫುಗೆಲ್ಲ ಈ ಖಾರ ಉಪ್ಪು ಹಿಡಿಯುತ್ತೆ. ನಾನಿವಾಗ ಮುಚ್ಚಿಬಿಟ್ಟು ಬೇಯಿಸ್ತೀನಿ. ಮೇಲ್ಗಡೆಯಿಂದ ನೀವು ಬೆಳ್ಳುಳ್ಳಿ ತುಪ್ಪದ ತಡ್ಕ ಕೊಡ್ಬೋದು, ನಾನಿವತ್ತು ಕೊಡ್ತಾ ಇಲ್ಲ. ಒಂದೆರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳೋಣ. ನೋಡೋಣ, ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಿಮ್ಗೆ ಬೇಕು ಅಂದರೆ ಮೇಲ್ಗಡೆಯಿಂದ ತುಪ್ಪದ ಒಗ್ಗರಣೆ ಕೊಟ್ಕೋಬೋದು. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಂದು ಒಣಮೆಣಸಿನ್ಕಾಯಿ ಹಾಕಿ ಮೇಲೆ ತಡ್ಕ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸರ್ವಿಂಗ್ ಬೌಲಾಗಿ ಹಾಕ್ಬಿಟ್ಟು ಸರ್ವ್ ಮಾಡ್ತೀನಿ. ಪೂರ್ಣವಾದಂತಹ ಟೋಫು ಪಾಲಕ್ ಕರಿ ಸಿದ್ಧವಾಗಿದೆ. ಪಾಲಕಲ್ಲಿ ಕ್ಯಾಲ್ಸಿಯಂ ರಿಚ್ ಇರುತ್ತೆ, ಟೋಫುಲ್ಲಿ protein ರಿಚ್ ಇರುತ್ತೆ. ಒಳ್ಳೆ ಕಾಂಬಿನೇಷನು. ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ರಾತ್ರಿ ಡಿನ್ನರ್ಗಾದರೂ ನೀವು ತೊಗೋಬೋದು. ತುಂಬಾ ಆರೋಗ್ಯಪೂರ್ಣವಾದಂತಹ ರೆಸಿಪಿ ಇದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. S R Shetty's ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you.